ಏನೋ ಆನಂದ ಬೇಕಾಗಿದೆ ಶಿವದೇವನ ಬೇಡುವೆ, ಶಿವಪೂಜೆ ನಾ ಮಾಡುವೆ.
ಏ ಮುಂದೆ ಬಾರ.
ಆ ಏನೋ ಆನಂದ ಬೇಕಾಗಿದೆ ಶಿವದೇವನ ನಾ ಬೇಡುವೆ, ಶಿವಪೂಜೆ ನಾ ಮಾಡುವೆ. ಆ ಏನು ಆನಂದ ಬೇಕಾಗಿದೆ. ಶಿವರಾತ್ರಿ ಪೂಜೆ ನಿನ್ನೊಂದಿಗೆ, ಶಿವರಾತ್ರಿ ಎಲ್ಲ ಅಣಿಯಾಗಿದೆ. ಶಿವರಾತ್ರಿ ಪೂಜೆ ನಿನ್ನೊಂದಿಗೆ, ಶಿವರಾತ್ರಿ ಎಲ್ಲ ಅಣಿಯಾಗಿದೆ. ಗಂಗಾಧರ ಗೌರೇವರ, ಗಂಗಾಧರ ಗೌರೇವರ, ಕಾಪಾಡು ಶಿವಶಂಕರ. ಆ ಇನ್ನೇನು ಆನಂದ ಬೇಕಾಗಿದೆ ಶಿವದೇವನ ನಾ ಬೇಡುವೆ, ಶಿವಪೂಜೆ ನಾ ಮಾಡುವೆ. ಆ ಇನ್ನೇನು ಆನಂದ ಬೇಕಾಗಿದೆ. ಪರಮೇಶ್ವರ, ನಿನ್ನ ನಾಮ, ನಿನ್ನ ಸಂಕೀರ್ತನೆ, ನಿನ್ನ ಭಜನೆ, ನಿನ್ನ ಸೇವೆಯಲ್ಲೇ ಕಾಲವನ್ನು ಕಳೆಯುತ್ತಿರುವ ಈ ನಿನ್ನ ಭಕ್ತನ ಮೇಲೆ ಕರುಣೆ ಇಟ್ಟು ಕಾಪಾಡು ತಂದೆ.
ಒಲೆಗಳು ಇಲ್ವಲ್ಲ ಯಾರವೂ? ಏ ಬಾವ, ಒಲೆನೇ ಇಲ್ವಲ್ಲ, ಒಲೆಗಳೇ ಇಲ್ಲ. ಹಾ, ಎಲ್ಲಿ ಮಗಿನ ಕರ್ಕೊಳ್ಳಿ, ಕರ್ಕೊಂಡು ಮಗಿನ ಏನ್ ಮಾಡಕ್ಕೆ? ಹಾ,
ಕೊರಳು
ಇದೆ ಇದೆ ಅದೇನಕ್ಕಪ್ಪ?
ರುದ್ರಾಕ್ಷಿ ಮಾಲೆಯಂ ಮೆರೆದಿರೇ, ಭಸ್ಮ ತ್ರಿಪುಡಿಯಿಂದ ಒಪ್ಪಿರೇ.
ಏ ಇಲ್ಲ ಇಲ್ಲ.
ಪರಶಿವನಂ ಪೂಜಿಪುವ ತಡೆಯೋ, ಪರಶಿವನಂ ಪೂಜಿಪುವ ತುಳಸಾಪುರದ ಜಯಶ್ರೀಯ ನಾನೆಂದು ವರ್ಣಿಪೆನೋ ಶಿವ ಶಿವ. ಪರಮೇಶ್ವರ.
ಶಿವಪೂಜೆ ನಿರತನಾದ ಈ ಮಹಿಮಾ ಮೂರ್ತಿಯ ದರ್ಶನ ಮಾಡಿದ ನಾನೇ ಧನ್ಯ. ಆಗಲಿ, ಪೂಜೆಯು ಮುಗಿಯುವವರೆಗೂ ಮೌನವಾಗಿ ನಿಂತು ನೋಡುವೆನು.
ಏನಿದು ನರಮಾನವರ ಶಬ್ದ? ಈ ನಿರ್ಜನವಾದ ಸ್ಥಳಕ್ಕೆ ಬಂದಿರುವವರು ಯಾರು?
ಪೂಜ್ಯ ಮೃಗರಾಜ, ಇದೋ ನನ್ನ ಅನಂತ ವಂದನೆಗಳು.
ಭೀಮಸೇನ, ಶುಭಮಸ್ತು. ನಿಮ್ಮ ತಂದೆಯಾದ ಪಾಂಡುರಾಜರು ಸ್ವರ್ಗಕ್ಕೆ ಕಳಿಸಲು ನಿಮ್ಮ ಅಣ್ಣನಾದ ಧರ್ಮರಾಜನನ್ನು ರಾಜಸೂಯಾಗವನ್ನು ಮಾಡುವುದಕ್ಕಾಗಿ ನನ್ನಲ್ಲಿಗೆ ಕಳಿಸಿರುವನಲ್ಲವೇ? ಬಹಳ ಸಂತೋಷ.
ಆಶ್ಚರ್ಯ! ಈ ಸಮಾಚಾರವು ಮೃಗರಾಜನಿಗೆ ಹೇಗೆ ತಿಳಿಯಿತು? ಓಹೋ, ಈತನು ಸಾಮಾನ್ಯನಲ್ಲ.
ಭೀಮಸೇನ, ದಿವ್ಯಜ್ಞಾನಿಗಳಿಗೆ ಬೇರೊಂದು ರೂಪದಲ್ಲಿ ತಿಳಿಯುವುದು, ಅಜ್ಞಾನಿಗಳಿಗೆ ಅದು ಅರ್ಥವಾಗಲಾರದು. ಅದು ಹಾಗಿರಲಿ, ನಿಮ್ಮ ಅಣ್ಣನು ನನ್ನ ಬಳಿಗೆ ಕಳಿಸಿದ ಮೇಲೆ ನಾನು ಬರುವೆನು. ಆದರೆ ನಮ್ಮದೊಂದು ಷರತ್ತು, ನೀನು ನಡೆಸುವುದಾದರೆ ನಾವು ಬರುವೆವು. ಇದಕ್ಕೆ ನಿನ್ನ ಉತ್ತರವೇನು?
ಪೂಜ್ಯ, ಅಂತಹ ಸಮಾಚಾರವೇನೆಂದು ತಿಳಿಸು.
ಹಾಗಾದರೆ ಕೇಳು, ನಾವಿಬ್ಬರು ದಾರಿಯಲ್ಲಿ ನಡೆದು ಹೋಗುವಾಗ ನನ್ನೊಡನೆ ನೀನು ಹಿಂಬಾಲಿಸಬೇಕು. ತಪ್ಪಿದ್ದಲ್ಲಿ ಕ್ಷಣ ಮಾತ್ರದಲ್ಲಿಯೇ ನಿನ್ನನ್ನು ನೆಲಕ್ಕೆ ಹಾಕಿ ಅಪ್ಪಳಿಸಿ ಕೊಂದು ಬಿಡುವೆನು. ಇದಕ್ಕೆ ನಿನ್ನ ಉತ್ತರವೇನು?
ಮೃಗರಾಜ, ನಮ್ಮ ತಂದೆಗೋಸ್ಕರ ನನ್ನ ಪ್ರಾಣವಾದರೂ ಸರಿಯೇ, ನಿನ್ನಿಚ್ಛೆಯಂತೆ ನಡೆಯುವೆನು. ನಡೆ ಹೋಗೋಣ.
ನಡೆ ಹೋಗೋಣ.
ಶ್ರೀಕೃಷ್ಣ ಪರಮಾತ್ಮ ಕಾಪಾಡು ಕಾಪಾಡು. ಪುರುಷಾಮೃಗವು ನನ್ನನ್ನು ಹಿಂಬಾಲಿಸಿ ಬರುತ್ತಿರುವನು. ಅಗ್ರಜನಾದ ಆಂಜನೇಯ ಕೊಟ್ಟ ಪ್ರಸಾದವನ್ನು ಪರೀಕ್ಷಿಸಿ ಮುಂದೆ ಹೋಗುವೆನು. ಓಂ ನಮಃ ಶಿವಾಯ. ಜೈ ಶಂಕರ.
ಭೀಮ, ಎಷ್ಟು ದೂರ ಹೋಗುವೆ? ನಡೆ, ನಿನ್ನನ್ನು ಕ್ಷಣ ಮಾತ್ರದಲ್ಲಿಯೇ ಯಮನ ಯಾತ್ರೆಗೆ ಸೇರಿಸುವೆ. ಇದೋ ಬಂದೇನು. ಇದೇ ಶಿವದರ್ಶನ. ಹೋಗುವ ದಾರಿಯಲ್ಲಿ ಹೀಗಾಗಲು ಕಾರಣವೇನು? ಭೀಮ, ನಡೆ, ಪರಶಿವನನ್ನು ಪೂಜಿಸಿ ನಂತರ ನಿನ್ನನ್ನು ಸ್ಪಂದಿಸುವೆ. ಪರಮೇಶ್ವರ, ನನ್ನಲ್ಲಿ ದಯ ತೋರಿದೆಯಾ? ಇದೋ ಸ್ವೀಕರಿಸು ತಂದೆ. ಕೈಲಾಸದಲ್ಲೇ ನೀನಿರುವೆ, ಭೂಲೋಕದಲ್ಲೇ ನಾ ಬೇಡುವೆ. ಕೈಲಾಸದಲ್ಲೇ ನೀನಿರುವೆ, ಭೂಲೋಕದಲ್ಲೇ ನಾ ಬೇಡುವೆ ಗಂಗಾಧರ ಗೌರೇವರ ಕಾಪಾಡು ಶಿವಶಂಕರ. ಆ, ಇನ್ನೇನು ಆನಂದ ಬೇಕಾಗಿದೆ ಶಿವದೇವನ ನಾ ಬೇಡುವೆ, ಶಿವಪೂಜೆ ನಾ ಮಾಡುವೆ. ಆ, ಇನ್ನೇನು ಆನಂದ ಬೇಕಾಗಿದೆ.
ಓ.